ಎಲ್ಲ ನನ್ನ ರೈತ ಬಾಂಧವರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಒಂದು ರೈತರ ತೋಟಗಳಲ್ಲಿ, ಅದರಲ್ಲೂ ತೆಂಗಿನ ತೋಟಗಳಲ್ಲಿ ನುಸಿ ರೋಗ ಅಂತ ತುಂಬ ಕೇಳಿ ಬರ್ತಿರ್ತೀರ. ಅಂದರೆ ಮೇಲ್ಗಡೆ ಏನು ಕಾಯಿಗಳ ಮೇಲೆ ಅಂಟಂಟಾದಂತಹ ಒಂದು ಪದಾರ್ಥ ಹೊರಗಡೆ ಬಂದಿರುತ್ತೆ, ಮತ್ತು ಅದು ಒಂಥರ ಕಜ್ಜಿ ಕಜ್ಜಿ ಥರ ಇರುತ್ತೆ ಆ ಒಂದು ಕಾಯಿ. ನೀವು ನೋಡ್ಬೋದು, ಕೆಲವೊಂದು ಫೋಟೋಸ್ಗಳನ್ನ ನಾನು ಹಾಕ್ತಿರ್ತೀನಿ ಇಲ್ಲಿ. ಸೊ ಈ ಥರ ಆಗಿರುವಂತಹ ರೋಗಗಳನ್ನು ಇತ್ತೀಚೆಗೆ ನಮ್ಮ ಎಲ್ಲ ರೈತರು ಕೂಡ ಎಲ್ಲ ರೈತರ ತೋಟದಲ್ಲಿ ಕಂಡುಬರುವಂತಹದ್ದು. ಇದು ಒಂದು ನುಸಿ ರೋಗ ಅಲ್ಲ, ನುಸಿ ಅನ್ನೋದು ಕೀಟ. ಇದು ಕಣ್ಣಿಗೆ ಕಾಣದೇ ಇರುವಂತಹದ್ದು, ಕೇವಲ ಸೂಕ್ಷ್ಮ ದರ್ಶಕದಿಂದ ಮಾತ್ರ ಕಾಣುವಂತಹ ಒಂದು ನುಸಿ ಕೀಟ ಇದು. ಈ ಒಂದು ಕೀಟದಿಂದ ನಮ್ಮ ಒಂದು ತೆಂಗಿನಕಾಯಿಗೆ ಈ ಥರ ಕಜ್ಜಿ ಕಜ್ಜಿ ಥರ ಆಗೋದು, ಅಂಟು ಹೊರಗಡೆ ಬರೋದು, ಈ ಥರ ಒಂದೆಲ್ಲ ಲಕ್ಷಣಗಳು ಕಂಡು ಬರುತ್ತೆ. ನುಸಿ ಕೀಟದ ಹಾವಳಿ ಆದರೆ ಈ ಕಜ್ಜಿ ಆಗೋದು, ಅಂಟಾಗೋದು, ಇದಷ್ಟೇ ಅಲ್ದಲೆ ಕಾಯಿಯ ಇಳುವರಿ ಕಡಿಮೆ ಆಗ್ತಾ ಇದೆ, ಮತ್ತೆ ಕಾಯಿ ಒಳಗಡೆ ಕಟ್ಟುವಂತಹ ಕೊಬ್ಬರಿಯ ಇಳುವರಿ ಕೂಡ ಕಡಿಮೆ ಆಗ್ತಾ ಇದೆ. ಹಾಗಾದ್ರೆ ಈ ನುಸಿ ಕೀಟ ಹೇಗೆ ಬರುತ್ತೆ, ಇದನ್ನ ಯಾವ ರೀತಿಯಾಗಿ ಕಂಟ್ರೋಲ್ ಮಾಡ್ಬೋದು, ಯಾವ ರೀತಿಯಾಗಿ ಹತೋಟಿ ಮಾಡ್ಬೋದು, ನಮ್ಮ ತೋಟದಿಂದ ಈ ನುಸಿ ರೋಗವನ್ನ, ಈ ನುಸಿ ಕೀಟವನ್ನ ನಿರ್ಮೂಲನೆ ಮಾಡೋದು ಹೇಗೆ ಅನ್ನುವ ಒಂದು ಕಂಪ್ಲೀಟಾಗಿ ಈ ವಿಡಿಯೋನ ಮಾಡಿದ್ದೇನೆ. ಸೊ ದಯವಿಟ್ಟು ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಎಲ್ಲ ನಮ್ಮ ತೆಂಗಿನ ತೋಟ ಇರುವಂತಹ ರೈತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾನು ಆಗಲೇ ಹೇಳಿರುವ ಹಾಗೆ ನುಸಿ ಕೀಟ ಕಣ್ಣಿಗೆ ಕಾಣದೇ ಇರುವಂತಹದ್ದು. ಇದನ್ನು ನೋಡಬೇಕು ಅಂದರೆ ನಾವು ಸೂಕ್ಷ್ಮದರ್ಶಕದಿಂದ ಮಾತ್ರ ನೋಡಲಿಕ್ಕೆ ಸಾಧ್ಯ. ನುಸಿ ಕೀಟದ ಹಾವಳಿ ಹೇಗಿರುತ್ತೆ ಅಂತ ಅಂದರೆ, ತೆಂಗಿನಕಾಯಿ ಮತ್ತು ಪುಷ್ಪ ಪಾತ್ರೆ ಅಂದರೆ ಏನು ತುಂಬಿರುತ್ತಲ್ಲ, ಕೀಳ್ತೀವಲ್ಲ, ಆ ತುಂಬು ಮತ್ತು ತೆಂಗಿನಕಾಯಿ ನಡುವೆ ಗ್ಯಾಪ್ ಆದಾಗ ಆ ಒಂದು ಪುಷ್ಪ ಪಾತ್ರೆ ಅಂದರೆ ತುಂಬಿದೆಯಲ್ಲ, ಆ ತುಂಬು ಕೆಳಗಡೆ ಅದು ಮೊಟ್ಟೆಗಳನ್ನ ಇಟ್ಕೊಳ್ಳುತ್ತೆ. ಒಂದು ಬಾರಿ ಮೊಟ್ಟೆ ಇಟ್ಟ ನಂತರ ಆ ಒಂದು ಮೊಟ್ಟೆ ಪ್ರೌಢಾವಸ್ಥೆಗೆ ಬರಲಿಕ್ಕೆ 10 ದಿನಗಳ ಕಾಲ ಸಮಯ ತಗೊಳ್ಳುತ್ತೆ. ಈ ಅವಧಿ ಕಡಿಮೆ ಇರೋದ್ರಿಂದ ಈ ಒಂದು ಕೀಟ ಅತಿ ಬೇಗ ಇಡೀ ಕಾಯಿಗಳಿಗೆಲ್ಲ, ಎಲ್ಲ ಕಾಯಿಗಳಿಗೆಲ್ಲ ಬೇಗ ಅಂಟ್ಕೊಳ್ಳುತ್ತೆ. ಇದೇ ರೀತಿ ನುಸಿ ಕೀಟಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ತೆಂಗಿನಕಾಯಿ ಮತ್ತು ಪುಷ್ಪ ಪಾತ್ರೆ ಕೆಳಗಡೆ ಇರುವಂತಹ ಭಾಗ ತುಂಬ ಮೃದುವಾಗಿರುತ್ತೆ. ಅಲ್ಲಿ ಈ ಒಂದು ನುಸಿ ಕೀಟ ಏನು ಮಾಡುತ್ತೆ, ಕೆರಿತಾ ಕೆರಿತಾ ಅಲ್ಲಿರುವಂತಹ ತೇವಾಂಶವನ್ನೆಲ್ಲ ಹೀರ್ತಾ ಹೋಗುತ್ತೆ. ಈ ಥರ ಹೀರಿ ಹೀರಿ ಅಲ್ಲಿ ಒಂಥರ ಕಜ್ಜಿ ಟೈಪ್ ನಿಮಗೆ ಮೂಡಿರುವಂತಹ ಚಿತ್ರಣ ಕಂಡು ಬರುತ್ತೆ. ಎಲ್ಲೆಲ್ಲಿ ಈ ನುಸಿ ಕೀಟ ಈ ಥರ ಕೆರಿತಾ ಕೆರಿತಾ ಅಲ್ಲಿರುವ ತೇವಾಂಶವನ್ನೆಲ್ಲ ಹೀರಿದಾಗ ತೆಂಗಿನಕಾಯಿಯ ಹೊರಾಂಗಣ ನಮಗೆ ಹೆಂಗೆ ಕಾಣುತ್ತೆ ಅಂದರೆ ತುಂಬ ಗಟ್ಟಿಯಾಗಿ ಮತ್ತು ತುಂಬ ರಫ್ ಆಗಿ ಕಾಣುತ್ತೆ. ಆ ಥರ ಗಟ್ಟಿಯಾಗಿ ಕಾಣೋದಲ್ಲದೆ ಕೆಲವೊಂದು ಕಾಯಿಗಳಲ್ಲಿ ಅಂಟಂಟಾದಂತಹ ಪದಾರ್ಥ ಹೊರಗೆ ಬಂದಿರುವಂತಹದ್ದು ಕೂಡ ಕಾಣಬಹುದು. ಇದೆಲ್ಲವೂ ಕೂಡ ನುಸಿಕೀಟ ನಮ್ಮ ಒಂದು ತೆಂಗಿನ ತೋಟಗಳಿಗೆ, ತೆಂಗಿನ ಕಾಯಿಗಳಿಗೆ ಮಾಡುವಂತಹ ಹಾನಿಯಾಗಿರುತ್ತೆ. ಈ ಒಂದು ರೋಗ ನಿಮ್ಮ ಒಂದು ತೆಂಗಿನ ತೋಟಕ್ಕೆ ಬಿದ್ದಿದೆ ಅಂದರೆ ಈ ಎಲ್ಲ ಗುಣಲಕ್ಷಣಗಳು ಕಂಡು ಬರುತ್ತದೆ. ಹಾಗಾದ್ರೆ ಈ ನುಸಿ ರೋಗ, ನುಸಿ ಕೀಟವನ್ನ ಯಾವ ರೀತಿಯಾಗಿ ಕಂಟ್ರೋಲ್ ಮಾಡೋದು ಅಂತ ನೋಡೋಣ.
ಸ್ನೇಹಿತರೆ, ನಾನು ಆಗಲೇ ಹೇಳ್ದ ಹಾಗೆ ತೆಂಗಿನಕಾಯಿ ಮತ್ತು ಪುಷ್ಪ ಪಾತ್ರೆಯ ನಡುವೆ ಅಂತರವಾದಾಗ ಈ ಒಂದು ನುಸಿ ಕೀಟದ ಹಾವಳಿ ಆಗುತ್ತೆ ಅಂತ ಅಂದೆ. ಅಂದರೆ ನುಸಿ ಕೀಟದ ಹಾವಳಿ ಇವೆರಡರ ಗ್ಯಾಪ್ ಆದರೆ ಮಾತ್ರ ಈ ಒಂದು ನುಸಿ ರೋಗ ಹಾವಳಿ ಆಗುತ್ತೆ. ನಾವು ಏನು ಮಾಡಬೇಕು? ತೆಂಗಿನಕಾಯಿ ಮತ್ತು ಪುಷ್ಪ ಪಾತ್ರೆಯ ನಡುವೆ ಯಾವುದೇ ರೀತಿಯ ಗ್ಯಾಪ್ ಆಗದೆ ಇರುವ ಹಾಗೆ ನಾವು ನೋಡ್ಕೋಬೇಕಾಗುತ್ತೆ. ಯಾವುದೇ ರೀತಿ ಗ್ಯಾಪ್ ಆಗಬಾರ್ದು ಅಂದರೆ ನಾವು ನಮ್ಮ ಒಂದು ತೆಂಗಿನ ಮರಕ್ಕೆ ಪೋಷಕಾಂಶಗಳು, ನೀರಿನ ಪೂರೈಕೆ, ಲಘು ಪೋಷಕಾಂಶಗಳ ಪೂರೈಕೆಯನ್ನು ಸರಿಯಾಗಿ ಸರಿಯಾದ ಸಮಯಕ್ಕೆ ಮಾಡಬೇಕಾಗುತ್ತೆ. ಈ ಒಂದು ನುಸಿಕೀಟಕ್ಕೆ ನೀವು ಕಂಟ್ರೋಲ್ ಮಾಡೋಕ್ಕೋಸ್ಕರ ನೀವು ಯಾವುದೋ ಒಂದು ಸ್ಪ್ರೇ ತೊಗೊಂಬಂದು ಹೊಡೆದ್ಬಿಟ್ಟು ಕಂಟ್ರೋಲ್ ಮಾಡ್ತೀನಿ ಅಂದರೆ ನಿಜವಾಗ್ಲೂ ಅದು ಕಂಟ್ರೋಲ್ ಆಗೋದಿಲ್ಲ. ಆ ಒಂದು ತೆಂಗಿನ ಮರಕ್ಕೆ ಸಮಗ್ರ ಪೋಷಕಾಂಶಗಳನ್ನು ಒದಗಿಸಿದರೆ ಮಾತ್ರ ಈ ಒಂದು ನುಸಿ ರೋಗ ಹಾವಳಿಯನ್ನು ನಾವು ತಪ್ಪಿಸ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಯಾವುದೇ ಸ್ಪ್ರೇಗಳ ಬಳಕೆಯ ಬದಲಿ ಆ ಒಂದು ತೆಂಗಿನ ಮರಕ್ಕೆ ಯಾವ ರೀತಿಯಾದ ಪೋಷಕಾಂಶಗಳನ್ನ ಕೊಡಬೇಕು ಅನ್ನೋದನ್ನು ತಿಳಿದುಕೊಳ್ಬೇಕಾಗುತ್ತೆ. ಸಮಗ್ರ ಪೋಷಕಾಂಶಗಳನ್ನು ವರ್ಷಕ್ಕೆ 2 ಬಾರಿ ನಮ್ಮ ತೆಂಗಿನ ತೋಟಗಳಿಗೆ ನೀಡಬೇಕಾಗುತ್ತೆ. ಅದು ಜೂನ್ ತಿಂಗಳಲ್ಲಿ ಮತ್ತು ನವೆಂಬರ್ ತಿಂಗಳಲ್ಲಿ ನಾವು ನೀಡಬೇಕಾಗುತ್ತೆ. ತೆಂಗಿನ ಮರಕ್ಕೆ ಬೇಕಾಗಿರುವಂತಹ ಮುಖ್ಯ ಪೋಷಕಾಂಶಗಳು ಮತ್ತು ಲಘು ಪೋಷಕಾಂಶಗಳನ್ನ ನೀಡಬೇಕಾಗುತ್ತೆ. ಸುಮಾರು 10 ವರ್ಷದ ಮೇಲ್ಪಟ್ಟಂತಹ ತೆಂಗಿನ ಮರಗಳಿದ್ವು ಅಂತ ಅಂದರೆ ಅದಕ್ಕೆ 1 kg 10-26-26, 2 kg potash, 1 kg ಉಪ್ಪು, 5ರಿಂದ 10 kg ಸಾವಯವ ಬೇವಿನ ಹಿಂಡಿಯನ್ನು ಹಾಕಬೇಕು. ಇದರಿಂದ ಎಲ್ಲ ತರಹದ ಪೋಷಕಾಂಶಗಳು ಸಿಕ್ಕಂಗಾಗುತ್ತೆ ನಮ್ಮ ಒಂದು ತೆಂಗಿನ ಮರಕ್ಕೆ. ಇದರ ಜೊತೆ ನುಸಿ ರೋಗದೇ ಇರುವ ಹಾಗೆ ತಡೆಗಟ್ಟುವಂತಹ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಇದರ ಜೊತೆ ತೆಂಗಿನ ತೋಟ ಖಾಲಿ ಬಿಡೋ ಬದಲು ಹಸಿರೆಲೆ ಗಿಡಗಳನ್ನು ಬೆಳ್ಕೋಬೋದು ನಮ್ಮ ಒಂದು ತೆಂಗಿನ ತೋಟದಲ್ಲಿ. ಯಾವುದಾದ್ರೂ ಆಗಿರಲಿ, ಸೆಣಬು, ಡಯಾಂಚ, ಹೆಸರು, ಈ ಥರ ಯಾವುದಾದ್ರೂ ಒಂದು ಬೆಳ್ಕೋಬೋದು. ಉದಾಹರಣೆಗೆ ಒಂದು ಎಕರೆಗೆ 12 kg ಸೆಣಬು ಬೆಳೆದ್ಬಿಟ್ಟು 45 ದಿನಗಳಲ್ಲಿ ಕಟಾವು ಮಾಡಿ ಮಣ್ಣಿಗೆ ಸೇರಿಸ್ಬೋದು. ಅಂದರೆ ಈಗೊಂದು ಸೆಣಬು ಇನ್ನು ಹೂವು ಅವಾಗ ತಾನೇ ಆಗ್ತಾ ಇದೆ, ಬಿಡ್ತಾ ಇದೆ ಅಂತ ಅಂದ ಆ ಒಂದು ಸಮಯದಲ್ಲಿ ಕಟ್ ಮಾಡಿಬಿಟ್ಟು ಮಣ್ಣಿಗೆ ಸೇರಿಸೋದ್ರಿಂದ ನುಸಿ ರೋಗ ಬರೋದೇ ಇಲ್ಲ, ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತೆ ಕೂಡ. ಇನ್ನು ಲಘು ಪೋಷಕಾಂಶಗಳಾದ ಬೋರಾಕ್ಸ್ 50 ಗ್ರಾಮ್, ಜಿಪ್ಸಮ್ 1 kg, magnesium sulphate 500 gram, ಇದಿಷ್ಟನ್ನು ಕೂಡ ಒಂದು ಗಿಡಕ್ಕೆ ಹಾಕಬೇಕು. ಅಂದರೆ ಇವೆಲ್ಲವನ್ನು ಕೂಡ ಹಾಕೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ನಮ್ಮ ಒಂದು ತೆಂಗಿನಕಾಯಿಯ ಮರಗಳಿಗೆ. ಮುಖ್ಯ ಪೋಷಕಾಂಶಗಳು ಮತ್ತು ಲಘು ಪೋಷಕಾಂಶಗಳು ಎಷ್ಟು ಮುಖ್ಯನೋ ನಮ್ಮ ಒಂದು ತೆಂಗಿನ ಮರಕ್ಕೆ ಅಷ್ಟೇ ಮುಖ್ಯ ನೀರಿನ ಪೂರೈಕೆ. ಯಾವೊಂದು ತೆಂಗಿನ ತೋಟದೆಲ್ಲ ನೀರಿನ ಪೂರೈಕೆ ಇರೋದಿಲ್ವೋ ಅಲ್ಲಿ ನುಸಿ ರೋಗದ ಹಾವಳಿ ಹೆಚ್ಚಾಗಿ ಕಂಡುಬರುತ್ತೆ. ಹಾಗಾಗಿ ವಾರಕ್ಕೆ ಒಂದು ಸಲ ಆದರೂ, ಕನಿಷ್ಠ ವಾರಕ್ಕೆ ಒಂದು ಸಲ ಆದರೂ ನೀರಿನ ಪೂರೈಕೆಯನ್ನು ತೆಂಗಿನ ತೋಟಗಳಿಗೆ ಮಾಡಬೇಕಾಗುತ್ತೆ. ಮುಖ್ಯ ಪೋಷಕಾಂಶಗಳು, ಲಘು ಪೋಷಕಾಂಶ ಮತ್ತು ನೀರಿನ ಪೂರೈಕೆ, ಈ ಮೂರು ಸಮಗ್ರವಾಗಿ ಸರಿಯಾದ ಸಮಯಕ್ಕೆ ನಾವು ನಮ್ಮ ಒಂದು ತೆಂಗಿನ ಮರಕ್ಕೆ ನೀಡಿದರೆ ಮಾತ್ರ ತೆಂಗಿನಕಾಯಿ ಮತ್ತು ಪುಷ್ಪ ಪಾತ್ರೆಯ ನಡುವೆ ಇರುವಂತಹ ಏನು ಜಾಗ ಇರುತ್ತಲ್ಲ, ಜಾಗ ಫುಲ್ ಆಗುತ್ತೆ, ಅಂದರೆ ಅಂಟ್ಕೊಂಡೇ ಇರುತ್ತೆ. ಅಲ್ಲಿ ಸ್ಪೇಸ್ ಅಂದರೆ ಜಾಗ ಬಿಟ್ಕೊಳ್ಳಲ್ಲ. ಆ ಯಾವಾಗ ಜಾಗ ಬಿಟ್ಕೊಳ್ಳುತ್ತಲ್ಲ ಆವಾಗ ಮಾತ್ರ ಈ ಒಂದು ನುಸಿ ರೋಗ ಹಾವಳಿ ಆಗುತ್ತೆ. ಸೊ ಈ ರೀತಿ ನಾವು ಅಂಟ್ಕೊಂಡೇ ಇರೋ ಹಾಗೆ ಇರಬೇಕು ಅಂದರೆ ನಾನು ಹೇಳಿರುವಂತಹ ಸಮಗ್ರ ಪೋಷಕಾಂಶಗಳನ್ನು ನೀವು ಒದಗಿಸಿದರೆ ಮಾತ್ರ ನುಸಿ ರೋಗವನ್ನು ಹತೋಟಿಯಲ್ಲಿ ತರ್ಬೋದು. 5ರಿಂದ 10 ವರ್ಷದ ಒಳಗಿರುವಂತಹ ಮರಗಳೇನಾದರೂ ಇದ್ದರೆ ಬೇವು ಆಧಾರಿತ ಕೀಟನಾಶಕಗಳನ್ನ ಬಳಸಬೇಕಾಗುತ್ತೆ. ಈ ಸ್ಪ್ರೇಗಳನ್ನು ಸುಳಿಗೆ ಸ್ಪ್ರೇ ಮಾಡಬೇಕು. ಆಗಿದ್ದಾಗ ಮಾತ್ರ ಈ ಒಂದು ನುಸಿ ರೋಗ ಕಂಟ್ರೋಲ್ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಒಂದು ಸಂಚಿಕೆಯಲ್ಲಿ ಈ ಒಂದು ನುಸಿ ರೋಗದ ಪ್ರತಿಯೊಂದು ಮಾಹಿತಿಯನ್ನು ನಾನು ನಿಮಗೆ ಹೇಳಿದ್ದೇನೆ. ನುಸಿ ರೋಗ ಯಾವ ರೀತಿಯಾಗಿ ಬರುತ್ತೆ, ಅದರ ಗುಣಲಕ್ಷಣಗಳೇನು, ಅದನ್ನು ಯಾವ ರೀತಿಯಾಗಿ ಹತೋಟಿ ತರಬೇಕು ನಮ್ಮ ರೈತರು ಅಂತ ಪ್ರತಿಯೊಂದು ಮಾಹಿತಿಯನ್ನು ಕೂಡ ನಾನು ನೀಡಿದ್ದೇನೆ. ಪ್ರತಿಯೊಬ್ಬ ರೈತರು ಕೂಡ ಇದನ್ನು ಪಾಲನೆ ಮಾಡಿ ನಿಮ್ಮ ಒಂದು ತೋಟದಲ್ಲಿ ನುಸಿ ರೋಗದ ನಿರ್ಮೂಲನೆ ಮಾಡ್ಕೊಳ್ಳಿ. ಹಾಗಿದ್ದಾಗ ಮಾತ್ರ ತೆಂಗಿನಕಾಯಿ ಇಳುವರಿಯನ್ನು ನೀವು ತರಲಿಕ್ಕೆ ಸಾಧ್ಯ. ಇಲ್ಲ ಅಂದರೆ ಇಳುವರಿ ಕಡಿಮೆ ಆಗ್ತಾ ಆಗ್ತಾ ತೆಂಗಿನ ತೋಟದಲ್ಲಿ ತೆಂಗಿನ ಕಾಯಿಗಳೇ ಇರಲ್ಲ, ಆ ರೀತಿಯಾದಂತಹ ಪರಿಸ್ಥಿತಿ ಬರುತ್ತೆ. ಸೊ ಹಾಗಾಗಿ ನಾನು ಹೇಳಿರುವಂತಹ ಸಮಗ್ರ ಪೋಷಕಾಂಶಗಳನ್ನು ಹಾಕಿಬಿಟ್ಟು ನುಸಿ ರೋಗ ಮುಕ್ತವಾಗಿ ನಿಮ್ಮ ಒಂದು ತೋಟವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಎಷ್ಟೋ ಜನ ರೈತರು ಫೋನ್ ಮಾಡಿಬಿಟ್ಟು ತೆಂಗಿನಕಾಯಿಯಲ್ಲಿ ಅಂಟಂಟಾದಂಥ ಪದಾರ್ಥ ಬರ್ತಿದೆ ಅಂತ ಕೇಳ್ತೀರಾ. ಅದಕ್ಕೆ ಕಾರಣ ಇದೇ ಒಂದು ನುಸಿ ಕೀಟದ ಹಾವಳಿ ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ಪ್ರತಿಯೊಬ್ಬ ರೈತರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನಾದರೂ ಪ್ರಶ್ನೆಗಳಿದ್ದರೆ ಮತ್ತೆ ಒಂದು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.